ಸ್ಪಿನ್ ಔಟ್ ಆಗಿದೆ ಅದು. ಯಾವ ಮಗು ಹಿಡಿದ್ರು ಈ ಮಗು ಕತೆ ಮುಗೀತು ಅಂತ ಇದು ಕೈಗೆ ಇಟ್ಕೊಳ್ಳೋದು, ನೆಲದಲ್ಲಿ ಇಟ್ಟಿರೋದು. ಇಷ್ಟು ನಮ್ಮ ಶಿಕ್ಷಕರಾಗದವ್ರಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ನಾಳೆ ಸತ್ತಾಗ ಇಡೀ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮಕ್ಕಳು ಜೀವ ಹೋದ್ಮೇಲೆ ನಾವು ಕ್ರಮ ತಗೊಳ್ಳೋದು ಯಾಕೆ ಇಷ್ಟು ಅಸಡ್ಡೆ ಮಾಡ್ತಾರೆ? ಅದು ಎಂಟ್ರಿ ಇದೆಯಲ್ಲ, ನಮ್ಮ ತಲೆಗೆ ಬಡಿಯುತ್ತೆ ಆ ವೈರು, ಅದು ಎಳ್ಕೊಂಬಂದಿರೋದು. ನೀವು ನೀವಿದ್ರಲ್ಲಿ ಕೇಳಿ, ಡಿ ವೈ ಪಿ ಸಿ ಅವರಿದ್ರು ನಮ್ಮ ಅಲ್ಲಿನ ಪಂಚಾಯತಿಯವರು ಪಿ ಡಿ ಅವ್ರು ಕೇಳಿದ್ರೆ ಅದು ಅವ್ರಿಗೆ ಬರುತ್ತೆ ಇವ್ರಿಗೆ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಸ್ಥಳೀಯ ಆಡಳಿತಕ್ಕೆ ಜವಾಬ್ದಾರಿ ಇಲ್ವಾ? ಅದ್ರ ಮಕ್ಕಳ ಕತೆ ಏನು? ಅಲ್ಲಿ ಎಸ್ ಡಿ ಎಂ ಸಿ ಇಲ್ವಾ? ಎಸ್ ಡಿ ಎಂ ಸಿ ಅವ್ರು ಏನ್ ಮಾಡ್ತಾರೆ? ಇಷ್ಟೆಲ್ಲ ಆದ್ರೂ ಕೂಡ ಈ ಒಂದೇ ಶಾಲೆಯಲ್ಲಿ ನಾವು ಗಮನಿಸಿದ್ರೆ ಇಷ್ಟು ಚಾಲೆಂಜಸ್ ಒಂದು ಶಾಲೆಯಲ್ಲಿ. ಅದು ಎಂಥದ್ದು, ಆ ಶಾಲೆಗೆ ಮೊದಲ ವಿಸಿಟ್ ಶುರು ಮಾಡ್ತೀವಿ ಅಂತ ಹೇಳಿರೋದ್ರಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದೆ. ಅದು ಅಷ್ಟು ಅದ್ಭುತವಾದ ಕಟ್ಟಡ ಕಟ್ಟಿದ್ದಾರೆ. ನಾನು ನೋಡಿದೆ ಸರ್ಕಾರಿ ಶಾಲೆ ಎಂಥ ಕ್ವಾಲಿಟಿ ಇರೋ ಕಟ್ಟಡ ಇದೆ. ಮೂರು ಅಂತಸ್ತು ಕಟ್ಟಡ, ಅರವತ್ತೆಂಟು ಮಕ್ಕಳಿದ್ದಾರೆ, ಹಾಂ ಅರವತ್ತೊಂಬತ್ತು ಸ್ಕೂಲ್ ಇದೆ, ಅರವತ್ತೊಂಬತ್ತು ಮಕ್ಕಳಿದ್ದಾರೆ. ಬಳಸ್ಕೊಳ್ತಾ ಇದೆ ಸರ್ಕಾರದ ಯೋಜನೆ. ಎರಡು ರೂಮ್ನ ಲಾಸ್ಟ್ ಥರ್ಡ್ ಫ್ಲೋರಲ್ಲಿ ಹೋಗಿ ಓಪನ್ ಮಾಡಿ ಮೇಸ್ಟ್ರಿ ಅಂತ ನಾನು ಓಪನ್ ಮಾಡಿಸಿದ್ರೆ ಬೀಗನೇ ತೆಗಿಯಕ್ಕೆ ಬರಲ್ಲ ಅವ್ರಿಗೆ. ಬೀಗನೇ ತೆಗಿಯಕ್ಕೆ ಬರ್ತಾ ಇಲ್ಲ ಅಂದ್ರೆ ಅವ್ರು ಅವ್ರು ಇವತ್ತವರೆಗೂ ನೋಡೇ ಇಲ್ಲ ಮೇಸ್ಟ್ರುಗಳು, ಆ ರೂಮ್ ಬೀಗನೇ ತೆಗ್ದಿಲ್ಲ.
ಬಳಸೇ ಇಲ್ಲ ಸರ್.
ಹಾಗಾದ್ರೆ ಏನಿದೆ? ನಾವು ನಮ್ಮ ಸರ್ಕಾರಿ ಇದು ಈಗ ಆಯ್ತು, ಕಡಿಮೆನೇ ಮಕ್ಕಳಿರಲಿ, ಆರಾಮಾಗಿ ಮಕ್ಕಳಿಗೊಂದು ಸಣ್ಣ ಒಂದು ಲೈಬ್ರರಿ, ಒಂದು ಓದುವ ಕೋಣೆ ಏನೋ ಒಂದು ಮಾಡ್ಬೋದಲ್ಲ.
ಲ್ಯಾಬ್ ಲೈಬ್ರರಿ ಬಳಸ್ಕೋಬೋದು.
ಇರೋ ರಿಸೋರ್ಸ್ನ ಬಳಸ್ಕೋಬೇಕಲ್ಲ ಸರ್. ಎಷ್ಟು ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಕಟ್ಟಡ ಇದ್ದು ಎಷ್ಟೋ ಸಮಸ್ಯೆ ಇದೆ. ಇಲ್ಲಿ ಕಟ್ಟಡ ಇದ್ದು ಇನ್ಸಫಿಷಿಯಂಟ್ ಅಂತ ಬಳಸ್ತಾ ಇಲ್ಲ. ವಿವಿಧ ಶಾಲೆಗಳನ್ನ ನಾವೆಲ್ಲ ತಗೊಂಡ್ರೆ ಬೆಳ್ಳಾರ ಸರ್ಕಾರಿ ಪ್ರೌಢಶಾಲೆ ಸುಮ್ಮನೆ ನಾವು ಇವತ್ತು ಹೋಗ್ತೀವಿ ಅಂತ ಹೇಳಿ ನೆನ್ನೆ ನಾನು ಸಂಜೆ ಯಾವುದೋ ಒಂದು ಇದು ನಾವೀಗ ಸಭೆಗಳು ನಡೆಸ್ತೀವಿ ಕೂತು ತಾಲೂಕು ಜಿಲ್ಲೆಗಳು, ಆದರೆ ತಳಮಟ್ಟದಲ್ಲಿ ಹೋಗೋದು ಎನ್ಶೋರ್ ಮಾಡ್ಕೊಳ್ಳೋ ಜವಾಬ್ದಾರಿ ಯಾರು ಅಲ್ವಾ? ಇದು ಟಿ ಪಿ ಹಾಕಿದೀವಿ, ಬೆಳ್ಳಾರ ಸ್ಕೂಲ್ಗೆ ಹೋಗ್ತೀವಿ ಅನ್ನೋ ಕಾರಣಕ್ಕೆ ಅದು ಬರ್ದಿಲ್ಲ. ಇದು ನಾನು ಹಿಂದೆನೂ ಹೇಳಿದ್ದೆ, ಆರ್ ಟಿ ಸಂಬಂಧಪಟ್ಟಂತ ರಿವ್ಯೂ ಮೀಟಿಂಗ್ ಜಿಲ್ಲಾ ಪಂಚಾಯತ್ ತಗೊಂಡಾಗಲೇ ಕಡ್ಡಾಯವಾಗಿ ಎಲ್ಲದನ್ನೂ ಎನ್ಶೋರ್ ಮಾಡ್ಕೊಳ್ಳಿ, ಬೇಕಿದ್ರೆ ಒಂದು ತಿಂಗಳು ನಾನು ಟೈಮ್ ಕೊಡ್ತೀನಿ, ನೀವು ಎರಡು ತಿಂಗಳು ಎನ್ಶೋರ್ ಮಾಡಿ. ಆದರೆ ಆಗಿರೋ ಕೆಲಸನ ಪ್ರಾಮಾಣಿಕವಾಗಿ ನಾವು ಮಾಡಿರುವಂಥದ್ದನ್ನ ಎನ್ಶೋರ್ ಮಾಡ್ಕೊಡಿ. ನೀವೀಗ ಇಡೀ ತುಮಕೂರು ಜಿಲ್ಲೆಯಿಂದ ಎಲ್ಲ ಆಗಿದೆ ಅಂತ ಬಂದಿದೆ, ಎಲ್ಲ ಹೌದಲ್ವಾ?
ಹೌದು, ಸ್ಟಾರ್ಟಿಂಗ್
ಈಗ ನೀವು ಅದು ನೋಡಿ ಬೆಳ್ಳಾರ ಸ್ಕೂಲ್ ತಗೊಳ್ಳಿ, ಅಲ್ಲೇನು ಹೌದು ಒಂದಾಗಿದೆ.
ಅದು ಅದು ಕೊಟ್ಟಿದ್ದೇನೆ ಸರ್. ಆಗಿದೆ ಅಂತಲೇ ಬಿಲ್ಡಿಂಗ್ ಎಲ್ಲ ಕೊಟ್ಟಿದ್ದೇನೆ.
ಆದರೆ ಬೆಳ್ಳಾರ ಸ್ಕೂಲಲ್ಲಿ ನೀವು ಯಾವ ಮಕ್ಕಳ ರಕ್ಷಣಾ ನಿಧಿ ಇಲ್ಲ, ಮಕ್ಕಳ ಸುರಕ್ಷತಾ ಸಮಿತಿ ರಚನೆ ಮಾಡಿಲ್ಲ, ಆ ಇವರಿದ್ರು ನೀವು ಇದ್ರಲ್ಲ ಯಾವ ರೀತಿಯಾದಂಥ ನಾವು ಹೇಳಿದ ಯಾವ ಒಂದು ಅಂಶ ಕೂಡ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟಾಗೆ ಒಂದು ದಾಖಲಾತಿ ಮೇಂಟೈನ್ ಮಾಡಿಲ್ಲ, ಒಂದು ಅಳವಡಿ ಪುಸ್ತಕ ಇಟ್ಟಿಲ್ಲ, ಮಕ್ಕಳ ಸಹಾಯವಾಣಿ ಸಂಖ್ಯೆ ಕೂಡ ಯಾವ್ದು ಬೇಕು ಅಂತ ಬರ್ತಿದೆ. ಈ ಇದನ್ನ ಇದು ಒಂದೇ ಪಾಯಿಂಟ್. ತಾಲೂಕು ಮತ್ತು ಪಂಚಾಯತ್ ಮಟ್ಟದಲ್ಲೂ ಕೂಡ ಮಕ್ಕಳ ರಕ್ಷಣೆಗೆ ಎಲ್ಲಿವರೆಗೂ ಸಿಸ್ಟಮ್ ಇದೆ ಅಂದರೆ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಹಾಗೂ ಗ್ರಾಮ ಗ್ರಾಮದಲ್ಲಿರುವ ಗ್ರಾಮ ನೈರ್ಮಲ್ಯ ಸಮಿತಿ ಇದೆಯಲ್ಲ, ಅದನ್ನು ಗ್ರಾಮ ಮಕ್ಕಳ ರಕ್ಷಣಾ ಸಮಿತಿ ಅಂತ ಕರೀತಾರೆ. ಅಲ್ಲಿವರೆಗೂ ಸಿಸ್ಟಮ್ ಇದೆ ಕರ್ನಾಟಕದಲ್ಲಿ. ಇದು ಬೇರೆ ರಾಜ್ಯಗಳಲ್ಲಿ ಇಷ್ಟು ವ್ಯವಸ್ಥೆ ಇಲ್ಲ.
ಸಿ ಡಿ ಪಿ ಒ ಅಂತ ಇಲ್ಲಿ ಒಬ್ಬರು ನಿಮ್ಮಲ್ಲಿ ಅಧಿಕಾರಿ ಇದ್ದಾರೆ, ಅವ್ರಿಗೆ ಇನ್ನೊಂದು ಡೆಸಿಗ್ನೇಷನ್ ಇದೆ, ಟಿ ಸಿ ಪಿ ಒ ಅಂತ ಅವ್ರು ಕರೀತಾರೆ. C D P O plus T C P O, taluk child protection officer ಅಂತ ಅವ್ರಿಗೆ ಒಂದು ಡೆಸಿಗ್ನೇಷನ್ ಇದೆ. ಈ ಸಮಿತಿಗೆ ಮಾನ್ಯ ತಹಶೀಲ್ದಾರ್ ಅವರು ಅಧ್ಯಕ್ಷರಾಗಿರ್ತಾರೆ, ತಾಲೂಕ್ ಪಂಚಾಯತ್ ಯುವ ಅವರು ಉಪಾಧ್ಯಕ್ಷರಾಗಿರ್ತಾರೆ, ಇನ್ನು ಉಳಿದವರು ಇಲ್ಲಿ ಕೂತಿರೋ ಅಷ್ಟು ಜನ ಸದಸ್ಯರಾಗಿರ್ತಾರೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಇಂಥ ಸಭೆ ಪರಿಣಾಮಕಾರಿಯಾಗಿ ಮೂರು ಗಂಟೆ ಈ ಸಭೆ ನಡೆದ್ರೆ ಈ ತರ ನಮ್ಮ ತಾಲೂಕಿನ ಮಕ್ಕಳ ಹಕ್ಕುಗಳ ರಕ್ಷಣೆಯನ್ನು ತುಂಬಾ ಚೆನ್ನಾಗಿ ಮಾಡಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತಾಲೂಕು ಆಡಳಿತ ಮತ್ತು ಇಲ್ಲಿರುವ ಎಲ್ಲ ಅಧಿಕಾರಿಗಳು, ನಾವು ಆಯೋಗ ಬಂದು ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆ ನಡೆಸಕ್ಕೆ ಸಾಧ್ಯ ಇಲ್ಲ. ನನ್ನ ವ್ಯಾಪ್ತಿಗೆ ಐವತ್ತು ನಾಲ್ಕು ತಾಲೂಕು ಬರುತ್ತೆ. ಅಂದರೆ ಪ್ರತಿಯೊಬ್ಬ ಆಯೋಗದ ಸದಸ್ಯರಿಗೆ ಐದೈದು ಉಸ್ತುವಾರಿ ಜಿಲ್ಲೆಗಳಿವೆ. ನನಗೆ ತುಮಕೂರು, ಚಿತ್ರದುರ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಇಷ್ಟು ಜಿಲ್ಲೆ ನನ್ನ ಉಸ್ತುವಾರಿ. ನನ್ನ ಇಷ್ಟು ತಾಲೂಕು ಜಿಲ್ಲೆಗಳಲ್ಲಿ ಐವತ್ನಾಲ್ಕಕ್ಕಿಂತ ಹೆಚ್ಚು ತಾಲೂಕುಗಳಿದೆ. ನಾನು ಎಲ್ಲ ತಾಲೂಕಿಗೆ ಹೋಗಿ ತಾ ಮಾಡೋಕ್ಕಾಗಲ್ಲ, ಸಭೆಗಳು ಆಗಲ್ಲ. ಬಟ್ ತುಮಕೂರು ವಿಶೇಷ ಆದ್ಯತೆ ವಹಿಸಿ ನಾನು ಈಗಾಗಲೇ ನಾಲ್ಕು ತಾಲೂಕು ಸಭೆಗಳನ್ನು ಕರೆದಿದ್ದೀನಿ. ಸಿರಾ, ಮಧುಗಿರಿ, ಕೊರಟಗೆರೆ, ಪಾವಗಡ ಮುಗಿಸಿದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.